ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಪ್ರತಿಯೊಬ್ಬರು ಚಾಲಕರು ಕೂಡ ಈ ವಿಡಿಯೋನ ತಪ್ಪದೆ ನೋಡಿ ನಿಜವಾಗ್ಲೂ ಪ್ರತಿಯೊಬ್ಬರ ಮನಸ್ಸಿಗೆ ಈ ವಿಡಿಯೋ ಮುಟ್ಟೋದ್ರಲ್ಲಿ ಡೌಟೇ ಇಲ್ಲ ಯಾಕಂದರೆ ಒಂದು ಮಾನವೀಯತೆಯ ಕೆಲಸವನ್ನು ಈ ಚಾಲಕರು ಮಾಡಿದ್ದಾರೆ ಬಹಳ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಪ್ರತಿಯೊಬ್ಬರು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಜೊತೆಗೆ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಎರಡು ರೋಡಲ್ಲಿ ನೋಡ್ದು ನಾವೇನೋ ಒಂದು ಸ್ವಲ್ಪ ಊಟ ಆಗಿಟ್ಟ ತೀಗೆ ಎಲ್ಲ ಕುಡಿಸಿ ನೀರೆಲ್ಲ ಕುಡಿಸ್ತು ಯಾರು ಬರ್ತಾರೆ ಅವ್ರು ಅವ್ರ ಕಡೆ ಸಂಬಂಧಿಕರ ಇರ್ತಾರೆ ನೋಡೋಣ ಅಂತ ಅಂದ್ಬಿಟ್ಟು ನೋಡುದು ಎಡಿಸ ಯಾರು ಬರ್ಲಿಲ್ಲಣ ಅವಾಗ ನಿಮ್ ನೆನಪತ್ತು ಹೋಗೋಣ ಅವ್ರೆಲ್ಲ ಅವ್ರ ಹತ್ರ ಕರ್ಕೊಂಡು ಹೋಗೋಣ ಅವ್ರ ಒಬ್ಬರು ಬಿಟ್ರೆ ಇಲ್ಲಿ ಯಾರು ನಾವ್ ನೋಡಲ್ಲ ನಾವ್ ನೋಡಲ್ಲ ಅಂತಾರೆ ಅದಕ್ಕೋಸ್ಕರ ನನ್ಗಿಷ್ಟ ಆಗಿದ್ ನೀವು ಅದಕ್ಕೋಸ್ಕರ ಸ್ಟೇಷನ್ ಹೋಗಿ ಲೆಟರ್ ಮಾಡಿ ಲೆಟರ್ ತಗೊಂಡು ಲೆಟರ್ ತಗೋ ಬಂದಿರ್ ಕಂಡೀಷನ್ ಹೇಗಿದೆ ಸರ್ ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಅವ್ರಿದ್ದಾರೆ ಕಂಪ್ಲೀಟಾಗಿ ನಿಂತ್ಕೊಳ್ಳೋಕ್ಕೂ ನಿಂತ್ಕೊಳ್ಳೋಕೋ ಆಗದಿರುವಂಥ ಒಂದು ಸಿಚುವೇಷನ್ನು ಸಾವು ಬದುಕಿನ ಮಧ್ಯೆ ಓಡಾಡ್ತಿದ್ದಾರೆ ಅಂತಲೇ ಹೇಳ್ಬೋದು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಮಾನವೀಯತೆ ದೃಷ್ಟಿಯಿಂದ ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಕಾರಣ ಏನಂತ ಹೇಳಿದ್ರೆ ಹಣ್ಣಂದರು ಬಹಳ ಕಷ್ಟಪಟ್ಟು ರಸ್ತೆಯಲ್ಲಿ ಮಲಗಿರ್ತಕ್ಕಂಥ ವ್ಯಕ್ತಿಯನ್ನು ಕರ್ಕೊಂಡು ಬಂದಿರ್ತಾರೆ ನಿಜವಾಗ್ಲೂ ಅವ್ರು ನಿಲ್ಲೋದಕ್ಕೂ ಸಾಧ್ಯ ಇಲ್ಲ ಆಮೇಲೆ ಇವರು ಮನೆಯಿಂದ ಮಿಸ್ ಆಗಿರ್ಬೋದಾ ಅಥವಾ ಕಳೆದೋಗಿದಾರ ಏನು ಸರಿಯಾದ ಮಾಹಿತಿ ಇಲ್ದಿರೋ ಕಾರಣ ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಬೇಕಂತ ಕೇಳ್ಕೋತೀನಿ ತುಂಬಾನೇ ಕ್ರಿಟಿಕಲ್ ಕಂಡೀಷನ್ ಇದ್ದಾರೆ ಜೊತೆಗೆ ಸಾವು ಬದುಕಿನ ಮಧ್ಯೆ ಓಡಾಡ್ತಿದ್ದಾರೆ ಅಂತಾನೆ ನೀವು ಹೇಳ್ಬೋದು ಸೊ ಅವ್ರಿಗೆ ಮಾತಾಡ್ಲಿಕ್ಕೆ ಕೂಡ ಬರ್ತಾ ಇದೆ ದಯವಿಟ್ಟು ಇನ್ ಕೇಳ್ಲಿ ಮಾಡಕ್ಕೆ ಆಗಿ ಆಗಿಲ್ಲ ಅಂದ್ರೆ ಇಂತರ್ಗೆ ಫೋನ್ ಮಾಡಿ ಒಂದು ಸಹಾಯ ಮಾಡಿ ಇಂತರು ಅನ್ನ ಹತ್ರನವ್ರು ರೋಡಲ್ಲಿ ಇರಲ್ಲ ದಯವಿಟ್ಟು ರಕ್ಷಿಸಿ ಯಾರಾದ್ರೂ ನೋಡ್ಬೇಕು ಪಾಪ ಏನು ಮನೆ ಕಡೆ ಯಾರಾದ್ರೂ ಗೊತ್ತಾದ್ರೆ ಇಮಿಡಿಯೇಟ್ ಆಗಿ ಬಂದು ಕರ್ಕೊಂಡು ಹೋಗ್ಲಿ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ ಚಾಲಕರು ಬಹಳ ಅದ್ಭುತವಾದಂತ ಕೆಲಸವನ್ನು ಮಾಡಿದ್ರು ಆಟೋ ಚಾಲಕರು ಸೊ ಬಹಳ ಹೆಮ್ಮೆ ಅನ್ಸುತ್ತೆ ನಾನು ನಿಮ್ಮನ್ನು ನೋಡಿ ಇರಲೇ ಕ್ಯಾನ್ಸ್ ನಮ್ಮ ಮುಂದೆ ಏನಿಲ್ಲಣ ಪಾಪ ರೋಡ ಅಂತೇಳಿ ಅಂತಾರೆ ನಮ್ಗೆ ಆಗಿಲ್ಲ ಅಂದ್ರೆ ಇಂಥ ತಜಾಕಾರ ಬಿಟ್ಟರು ಹೆಂಗೋ ಬದಿ ಅಂತ ಒಂದು ಆಸೆ ಒಳ್ಳೆ ಕೆಲಸ ಮಾಡ್ತಾರೆ ಆದ್ರೂ ಅವ್ರು ಒಳ್ಳೇದಾಗ್ಲಿ ದೇವರು ಅವ್ರ ಫ್ಯಾಮಿಲಿ ಚೆನ್ನಾಗಿಕ್ಲಿ ಅಂತ ನಮ್ಮ ಮನಸ್ಫೂರ್ತಿ ದೇವ್ರ ಹತ್ರ ಬೇಳ್ಕೊತೀವಣ್ಣ ಹೇಗಿದೆ ಆಶ್ರಮ ಅಣ್ಣ ಎಲ್ಲ ಫೆಸಿಲಿಟಿ ಇಷ್ಟು ಜನಕ್ಕೆಲ್ಲ ಪಾಪ ಮಾಡ್ತಾ ಇದಾರೆ ಅಂದಮೇಲೆ ಯಾರು ಅಣ್ಣ ಈ ತರ ಶನ್ಕಲ್ಲ ಒಂದು ನೀರು ಅನ್ನ ಕೊಟ್ಟು ಸಾಕ್ತಾ ಇದ್ರಲ್ಲ ದೇವರು ನಿಮ್ಮ ಇನ್ನೂ ಹಣ ನೂರು ವರ್ಷ ನಮಗೆ ಒಳ್ಳೇದು ಮಾಡಲಿ ಜನಗಳಿಗೆ ಅಂತ ಬೆಳ್ಕೊತೀವಣ ಸ್ನೇಹಿತರೆ ಗೊತ್ತಿಲ್ಲ ಇವರು ಮನೆಯಿಂದ ಮಿಸ್ ಆಗಿದ್ದಾರೆ ಅಂತ ನನಗನ್ನಿಸ್ತಾ ಇದೆ ಇವ್ರನ್ನ ನೋಡ್ತಾ ಇದ್ದರೆ ಇವರು ಎಲ್ಲೋ ಚೆನ್ನಾಗಿದ್ದಾರೆ ಎಲ್ಲೋ ಮಿಸ್ ಆಗಿದ್ದಾರೆ ಇಲ್ಲ ಕರ್ಕೊಂಡು ಬಿಟ್ಟೋಗಿದಾರಾ ಗೊತ್ತಿಲ್ಲ ನಮಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಕೊನೆಯದಾಗಿ ಅವರು ತುಂಬನೇ ಕ್ರಿಟಿಕಲ್ ಕಂಡೀಷನಲ್ಲಿ ಇರೋದ್ರಿಂದ ಈ ವಿಡಿಯೋನ ಶೇರ್ ಮಾಡಿದ್ರೆ ಒಂದಷ್ಟು ಹೆಲ್ಪ್ ಆಗುತ್ತೆ ಅವ್ರ ಮನೆಗೆ ತಲುಪ್ಸೋದಕ್ಕೆ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ ಜೈ ಜೈ ಜಯಕಂಟಕ ಮಾತೆ ಆದಷ್ಟು ಬೇಗ ಅವ್ರ ಮನೆಗೆ ಇವ್ರನ್ನ ತಲುಪಿಸಬೇಕು ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀವಿ ಧನ್ಯವಾದಗಳು ಸರ್ ನಿಮಗೆ ಥ್ಯಾಂಕ್ಸ್ ಅಣ್ಣ ಆಯ್ತು ಥ್ಯಾಂಕ್ಸ್